ತುಳುವನಾಡ ಧರ್ಮ ತುಡರ್ ದೈವ ಕೊರಗಜ್ಜ, ಪಂಚವರ್ಣದ ಮನ್ನ ಕಣ್ಣು ಸತ್ಯ ಕರಿಯಜ್ಜ.
ತುಳುವನಾಡ ಧರ್ಮ ತುಡರ ದೈವ ಕೊರಗಜ್ಜ, ಪಂಚವರ್ಣದ ಮಣ್ಣ ಕಣ್ಣು ಸತ್ಯ ಕರಿಯಜ್ಜ.
ಕೊರಗದನಿಯ ಕೊರಗಧಣಿಯ
ಬಾನದೇವರೆ ಬೊಲ್ಪುದಾರತಿ ಸ್ವಾಮಿ ಅಜ್ಜಾಗ,
ಮಾನದೇವರ ಬಲ್ಪುದಾರತಿ ಸ್ವಾಮಿಯ ಅಜ್ಜಾಗು. ಏರು ಕೊಪ್ಪ ಕಳತು ಬತ್ತದು ಕಾಣಿಕ ಮೆರೆಯ, ಪತ್ತಿದಂತೆ ನೆಲಕೂರುದು ಕಪತುನು ಕೆರಿಯ.
ಪತ್ತ ಎಸಲ ಪುರ್ಪ ಪತ್ತದ ಸುಗಿ ಪೊಡು ನಿನನೇ, ಪತ್ತ ಎಸಲ ಪುರ್ಪ ಪತ್ತದ ಸುಗಿ ಪೊಡು ನಿನನೇ, ಎನ್ನ ಉಸಲಡು ನಿನ್ನ ಪಾರ್ದನ ದುನಿಪುಂಡು ನಿಜನೇ.
ಕೊರಗದನಿಯ ಕೊರಗಧಣಿಯ
ಬಾನದೇವರೆ ಬೊಲ್ಪುದಾರತಿ ಸ್ವಾಮಿ ಅಜ್ಜಾಗ,
ಮಾನದೇವರ ಬಲ್ಪುದಾರತಿ ಸ್ವಾಮಿಯ ಅಜ್ಜಾಗು. ಕಪ್ಪು ರಂಗುದು ಮೊಗುರು ತೆಲಿಕೆದು ನಲಿಪುನ ಪೊರಲು, ಬೀದ ಚಕ್ಕುಲಿಯ ತರಗೆದು ಕಾಪುನ ನಿರೆಲು.
ಕಡೆ ಕನ್ನಡ ಕೊಡಿ ದುಃಖ ದೆಪ್ಪುನಗ ಬರುವ, ಕಡೆ ಕನ್ನಡ ಕೊಡಿ ದುಃಖ ದೆಪ್ಪುನಗ ಬರುವ ಪಂಡಿನಾಲೈದೊಂಡೆಡಾನಗ ಉತ್ತರ ಕೊರುವ.
ಕೊರಗದನಿಯ ಕೊರಗಧಣಿಯ
ಬಾನದೇವರೆ ಬುಲ್ಪುದಾರತಿ ಸ್ವಾಮಿ ಅಜ್ಜಾಗ.
ಮಾನದೇವರ ಬಲ್ಪುದಾರತಿ ಸ್ವಾಮಿಯ ಜಾಗು.
ತುಳುವನಾಡ ಧರ್ಮ ತೊಡರ ದೈವ ಕೊರಗಜ್ಜ ಪಂಚವರ್ಣದ ಮಣ್ಣ ಕಣ್ಣು ಸತ್ಯ ಕರಿಯಜ್ಜ.
ತುಳುವನಾಡ ಧರ್ಮ ತುಡರ್ ದೈವ ಕೊರಗಜ್ಜ ಪಂಚವರ್ಣದ ಮನ್ನ ಕಣ್ಣು ಸತ್ಯ ಕರಿಯಜ್ಜ. ಕೊರಗದನಿಯ ಕೊರಗಧಣಿಯ
ಬಾನದೇವರೆ ಬುಲ್ಪುದಾರತಿ ಸ್ವಾಮಿ ಅಜ್ಜಾಗ. ಬಾನದೇವರೆ ಬುಲ್ಪುದಾರತಿ ಸ್ವಾಮಿ ಅಜ್ಜಾಗ.
ದಡಿಯದೊಂಜಿಲ್ಲ ತುಂಬಿಡುವಂತೆ ಸ್ವಾಮಿ ಸಾರ್ಲ ಒಟ್ಟದೇನೆ ಆಗ್ಲೇ ಗುರಿರೇ ಆಗ್ಲು ಕೊಡು ಬರ್ಪುನ ದೆಯ್ಯೇರು ದೇವರೇರು ಗೊತ್ತುಜಿ. ನಾನ ದುಂಬುಗಾಗ್ಲು ಮುಲ್ಪಾಡ್ದು ಒಂಜಿ ಬೊಟ್ಟು ಕರಿಗಂಧ ಪತನು ಅನಗ ಬುದ್ಧಿ ದೇತನಗಲ ಬುದ್ಧಿ ಹುಟ್ಟಾತೆ, ಗೇಪಿಗೆ ದೇತನ ಗೇಪಿಗೆ ಹುಟ್ಟಾತೆ ಎಡ್ಡ ರೀತಿ ಅಪ್ಪ ಇಲ್ಲಿ ತೊನು ಅಂಚನೆ ನಾನ ದುಂಬುಗುಲ ಸಾರ್ಲ ಒಟ್ಟದ ತಡ ಪಟ್ಟಗಳ ಸರಿಟಿಯೋ ಪತ್ತಿ ಬಿರಿಯಲಿ ವಿನ್ನೆ ಅಂತ ಎಂಕ್ಲೆಗ್ ಒವ್ವು.
ಮನದ ಗುಡಿಯಲ್ಲಿ ನೆಲೆಸುತ್ತಾ ಮಂದಹಾಸವ ಬೀರುತ್ತಾ ಕಂಡ ಕನಸು ಕೈಗೂಡಿಸು ತನಿಯ ಸ್ವಾಮಿಯೇ.
ನಾಳೆ ಎಂಬ ಚಿಂತೆ ಮರೆಸಿ.
ಅಪ್ಪೆ ಕೋರದಪ್ಪೆ ವಾಸನ ಮೂರ್ತಿ ಅಪ್ಪೆ ಎಲ್ಲ ತುಂಬಿಡುವಂತ ಮಂಜಿರೊಳ ದೇವಳ ತುಂಬಿಡುವಂತ ಅಂಚನೆ ಈ ಜಾಗೆಡ್ ಧರ್ಮದೇವಳ ತುಂಬಿಡ್ದು ಸ್ವಾಮಿ ಸಾರ್ಲ ಭಟ್ಟಜ್ಜ ಇರ್ನ ಕಲ್ಲ ಗುಂಡಡು ಜೀನಿಡೆ ಮಟ್ಟ ಬಣ್ಣಂಚಿನ ಪಾತ್ರೆಗಳು ಒಡ್ದು ಕಟ್ಟದಾರಪ್ಪ ನಾಣ ತುಂಬುಗಳತೆ ಏನು ಬಣ್ಣಂಚಿನ ಪಾತ್ರೆಗಳು ಒಡ್ದು ಕಟ್ಟತಿ ಕೊರಲು ಬಳಿಗಡಾಗ್ಲಿ ನೆನತಂಚಿನ ಕಾರ್ಯನಾಗ್ಲಿ ನಡಬಾದು ಕೊರ್ತಾಕ್ಲ ಕೈಟ್ಲಾದೆ ಇರ್ನ ಕಳ್ಳ ಗುಂಡಡು ಆ ಚಡಪಾಯಿ ಜಿಲ್ಲೆಯ ಹುಬ್ಬಿದಂಗ ಸರಣ ಮಡಕೆ ಕಲಿಯ ಹತ್ತು ಕಟ್ಟುಗಳ ಎತ್ತವಣ್ಣಂಚಿನ ಪುಣ್ಯಕೀರ್ತಿ ಕೋಡಗತ್ತು ಪುರೇರಿಯಾಗ್ಲಿಗ್ಲ ಸಾಂತರ್ಪದ ಸಾರ್ಲ ಭಟ್ಟಜ್ಜ.
ಮನದ ಗುಡಿಯಲ್ಲಿ ನೆಲೆಸುತ್ತಾ ಮಂದಹಾಸವ ಬೀರುತ್ತಾ ಕಂಡ ಕನಸು ಕೈಗೂಡಿಸು ತನಿಯ ಸ್ವಾಮಿಯೇ ಸ್ವಾಮಿ ಕೊರಗಜ್ಜನೇ.
ನೋವನೀಗಿ ನಲಿವ ತಂದೆ, ಸೋಲು ತೊಲಗಿ ಗೆಲುವೆ ಎಂದೆ, ಬದುಕಿಗೊಂದು ಚೆಲುವ ಕೊಟ್ಟೆ.
ಸಂಕ್ರಾಂತಿ ದಿನ ಅಪಗ ಇನಿ ಏತ ಮುಳು ಪರಕೆದಾಗೆಲ್ಲ ಪೂರ ಕೊರುವಂತಾರೆ. ಅಪಗ ಇನಿ ಮುರಾಂತ ದಿನಟು ನೇಮಲ ಮುಳು ನಡತು ಬತ್ತನ. ಅಪಗ ಏತ ಜನ ಇನಿಲ ಅಂಚನೆ ಪೂರ ಪರಕೆದ ಇನಿ ಕಟ್ಟುಗಲ್ಸ ಅಂಚನೆ ಇನಿ ಮುಳು ನೇಮ ನೇರ್ಲ ಆಯ ಚಡಪೆ ಚೆಲ್ಲ ಪೂರ ನಡ ಇನಿ ಅಗೆಲಿತ್ತುಂಡು. ಅಂಚನೆ ಇನಿ ಏತ ಜನಕ್ಕೂ ಮೂಲು ಬತ್ತನಕ್ಲೆ ಒಂಜಿ ಎಂಚಿನ ರೋಗ ರುಜಿನ ಇತ್ತುಂಡಲ ಐನ ಅಜ್ಜೆ ಐನ ಮುಲ್ತೊಂಜಿ ಕರಿಗಂದೋಟೆ ಐನ ಸರಿ ಮಾಡ್ತು ಕೊರ್ತಾರೆ. ಅಂಚನೆ ಇನಿ ಮೂಲು ನಡಪುನಂಚಿನ ಒವ್ವೇ ಕಾರ್ಯಗಳಾತೆ ಮುಲ್ಪದ ಅಕ್ಲು ಪೂರ ಸೇರ್ತು ಮೂಲು ಒಂಜಿ ಮಾನ್ಪುನಂಚಿನ ಕಾರ್ಯ. ಇನಿ ಮೂಲು ಈತ್ ಪೂರ ಆವಡ್ನಾಂಟ್ಲ ಪತ್ತು ಜನ ಕೊರ್ನಂಚಿನ ಮೂಲು ಇನಿ ಅಜ್ಜನ ಮೂಲು ಇಪ್ಪುನಾಂಟ್ಲ ಪತ್ತು ಜನ ಕೊರ್ನವು ನಮ ಮಾಂತನ ದಾಲ ಇಜ್ಜಿ ಮೂಲು ಮಾಂತೆರ್ಲ ಪತ್ತು ಜನ ಬತ್ತತು ಕೊರ್ನಂಚಿನ ಮೂಲು ಎಂಚಿನ ಒಂದು ಆಪುಂಡ್ಲ. ಇನಿ ಮುಲ್ಪದಕ್ಲ ಬತ್ತತು ಮಾಂತೆರ್ಲ ಒಂಜೇ ಸಂಸಾರದಂಚನೆ ಮಾಂತೆರ್ಲ ಬತ್ತತು ಮೂಲು ಕೆಲಸಲ ಬೋಲ್ಪುಡ್ದೆ ಬತ್ತದ ಮೂಲು ಕೆಲಸ ಕಾರ್ಯ ಒಂದೊಂದು ಪೂರ ಅಜ್ಜನ ಚಾಕರಿಗಳ ಪೂರ ಮಾಡ್ತುಂಟು ಮುಳು ಎಡ್ಡೆ ಒಂಜಿ ಕುಸಿಟು ನಡ್ತುಂಟುಂಟು. ನಾನಲಾತೆ ಮುಳು ಇನಿ ಅಜ್ಜಗೆ ಮುಳು ಬೊಳ್ಳಿತ ಒಂಜಿ ಪ್ರತಿಮೆಲ ಅಜ್ಜನ ಎತ್ತುಂಟು. ಬರ್ಪುನೈಕೆ ಮುಳೊಂಜಿ ಅಜ್ಜಗೊಂಜಿ ಬಂಗಾರ್ತ ಗೋಂಪರ್ಲ ಒಂಜಿ ಮುಳು ಎತ್ತೆರ ಉಂಟು. ಅವುಳ ಪೊರ್ಲುಟೆ ಇಂಚನೆ ನಾನಾ ದುಂಬುಗಳ ಏರು ಕಷ್ಟೋಡು ಇತ್ತನ್ಲ ಇನಿ ಕಷ್ಟ ತಕ್ಲೇನು ದೂರ ಸಾರೆ ಮುಳು ಒವ್ವೇ ಒಂಜಿ ಇಂದೆಟ್ಲ ನಡಪಾತು ಕೊರ್ತೇರು. ಅಂಚನೆ ಇನಿ ಎಂಕಾಲ ಒಂಜಿ ಮಾಂತೆರ್ಲ ಸೇರ್ತಿ ಮಾನ್ಪುನಂಚಿನ ಮೂಲು ಒಂಜಿ ಕಾರ್ಯ. ಅಪಗ ಇನಿ ದಾಲ ಒಂಜಿ ಇನಿ ಮುಟ್ಟ ಬತ್ತದು ಒಂಜಿ ಮುಲ್ತೊಂಜಿ ಬತ್ತದು ಪ್ರಾರ್ಥನೆ ಮಾಡ್ತದೆ ಒಂಜಿ ಬೊಟ್ಟು ಅಜ್ಜನ ಕರಿಗಂಧ ಪತನು ವೈನಾಡಿಗೆ ಅಗ್ಲೆ ಒಂಜಿ ಸುಖತ್ತ ಬರಿಬಾಗಿಲ್ಲ ತಿಕ್ಕತನ ಅಗ್ಲು ನೆಂತನಂಚಿನ ಕಾರ್ಯಗಳಾಗ್ಲೆ ನಡಪಾದು ಕೊಡ್ತೇರಿ. ಇನಿ ಜಾಸ್ತಿ ಮನ್ಪುನಂಡ್ಲ ಮುಲ್ಪತ ಒಂಜಿ ಅಜ್ಜ ಅಂಡ್ಲ ಒಂಜಿ ಮುಲ್ಪತ ಒಂಜಿ ಲಕ್ಷ್ಮಿ. ಇನಿ ಎಂಚಿನ ಪಣವು ಇನಿ ಒವ್ವೇ ಕಾಸದ ಒಂದೇಗ್ಲ ಪೋನಗಲ ಮುಲ್ತ ಒಂಜಿ ಅಜ್ಜ ನೆಂತು ಪೋಯಿನಾಡೆ ಅಗ್ಲೆಗ್ ಆ ಕಾಸುಲಾತೆ ಅಗ್ಲ ಕೈಕ್ ಪೊರ್ಲುಟೆ ಅಗ್ಲೆ ಸೇರ್ತಲ ಬತ್ತುಂಡು. ಅಂಚನೆ ಈಡೆಗ್ಲ ಅಜ್ಜಗ್ ಮೂಲುಲ ಪಣವುಲು ಪಾಡೋಂತೆರ್ಲ.
ನಾವು ಇಲ್ಲಿ ಸುಮಾರು ಒಂದು ನಲವತ್ತು ವರ್ಷದ ಹಿಂದಿಂದಲೇ ಇದು ಕೂಡಿಕೊಂಡು ಬಂದಂಥ ಕೊರಗಜ್ಜನ ಕೊರಗಜ್ಜ ದೈವದೊಂದು ಕಾರ್ಣಿಕ ಸ್ಥಳ. ಹಾಗೆ ಇಲ್ಲಿಗೆ ದೂರ ದೂರದಿಂದ ಬಂದು ಅವರ ಕಷ್ಟಗಳನ್ನು ಪರಿಹರಿಸಿಕೊಂಡು ಹೋಗ್ತಿದ್ದಾರೆ. ಇನ್ನು ಮುಂದೆ ಹಾಗೆ ಬಂದು ಜನರು ತಿಂಗಳು ತಿಂಗಳು ಐನೂರು, ಆರುನೂರು, ಸಾವಿರದವರೆಗೆ ಇಲ್ಲಿ ಸೇರ್ತಿದ್ದಾರೆ. ಹಾಗೆ ಇಲ್ಲಿ ಸೇವೆಯನ್ನು ಕೊಟ್ಟು ಭೂತಕೋಲವನ್ನು ಕೊಟ್ಟು ಅವರ ಕಷ್ಟಗಳನ್ನು ನಿವಾರಿಸಿಕೊಳ್ಳುತ್ತಿದ್ದಾರೆ. ಹಾಗೆ ನನಗೆ ಗೊತ್ತಿದ್ದಾಗೆ ಇಲ್ಲಿ ಎಷ್ಟೋ ಜನರು ಅವರ ಕಷ್ಟಗಳನ್ನು ಹುಷಾರು ಇದು ಎಲ್ಲ ಕಷ್ಟಗಳನ್ನು ಪರಿಹರಿಸಿಕೊಂಡು ಹೋಗಿದ್ದಾರೆ. ಹಾಗೆ ದಿವಸಕ್ಕೆ ಐವತ್ತು ನೂರು ಜನರು ಬಂದು ಅವರ ಕಷ್ಟಗಳನ್ನು ನಿವಾರಿಸಿಕೊಂಡು ಹೋಗ್ತಾರೆ, ಕಷ್ಟಗಳನ್ನು ಇಲ್ಲಿ ಹೇಳಿಕೊಳ್ತಾರೆ. ಹಾಗೆ ಕೊರಗಜ್ಜ ದೈವವು ಅವರಿಗೆ ಎಲ್ಲ ಸುಖದ ಬಾಗಿಲನ್ನು ತೆಗೆದುಕೊಡ್ತಿದ್ದಾರೆ.
ಉಪ್ಪಿನಂಗಡಿಯವನು. ನಾನು ಸುಮಾರು ಒಂದು ಐದು ವರ್ಷದ ಹಿಂದೆ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡೋಕ್ಕೋಸ್ಕರ ನಾನು ಈ ಕ್ಷೇತ್ರಕ್ಕೆ ಬಂದು ಇಲ್ಲಿಂದ ಕೊರಗಜ್ಜನ ಸನ್ನಿಧಿಯಲ್ಲಿ ಬಂದು ಇಲ್ಲಿ ಒಂದು ಇಲ್ಲಿ ಮುಖ್ಯಸ್ಥರಾದ ಅಜ್ಜಿ ಹತ್ರ ಅಭಯದ ನುಡಿ ತಗೊಂಡು ಒಂದು ವ್ಯಾಪಾರದ ಬಗ್ಗೆ ಮಾತಾಡಿ ವ್ಯಾಪಾರವನ್ನು ಸ್ಟಾರ್ಟ್ ಮಾಡಿ ಸುಳ್ಯದಲ್ಲಿ ಸುಮಾರು ಒಂದು ಐದು ವರ್ಷದಿಂದ ಒಂದು ವ್ಯಾಪಾರ ಮಾಡ್ತಾಯಿದ್ದೀನಿ. ಪ್ರತಿ ತಿಂಗಳು ಸಂಕ್ರಮಣದಿಂದ ನಾನು ಬಂದು ನನ್ನ ಕೈಯಲ್ಲಾದ ಸೇವೆಯನ್ನು ಮಾಡ್ತಾಯಿದ್ದೀನಿ, ಭಜನೆ ಸೇವೆ. ಹಾಗೆ ವರ್ಷ ಪ್ರತಿ ಇಲ್ಲಿ ವಿಜೃಂಭಣೆಯಿಂದ ಒಂದು ದೈವೋತ್ಸವ ದೈವದ ನೇಮ ನಡೀತಾ ಇದೆ. ನೂರಾರು ಭಕ್ತರು ಬಂದು ತನ್ನ ಅವರದೇ ಆದಂಥ ಕಷ್ಟಗಳನ್ನು ಇಲ್ಲಿ ಹೇಳಿಕೊಂಡು ಸುಮಾರು ಪರಿಹಾರಗಳನ್ನು ಪಡೆದುಕೊಂಡು ಹೋದಂಥ ಸುಮಾರು ಉದಾಹರಣೆಗಳಿದ್ದಾವೆ. ನಾವು ನೋಡಿದ್ದೀವಿ, ನಾವು ಬರ್ತಾ ಇದ್ದೀವಿ.
ನಾವು ವಿರಾಜಪೇಟೆ ತಾಲೂಕು ಪೊನ್ನಂಪೇಟೆ ನಾಡು ಚಿಕ್ಕಮುಂಡು ಗ್ರಾಮದಿಂದ ನಾನು, ನನ್ನ ಮಗ ಮತ್ತು ನನ್ನ ಹೆಂಡತಿ ಸ್ವಾಮಿ ಕೊರಗಜ್ಜ ಸ್ವಾಮಿಗೆ ನಾವು ಈಗ ಬರಲಿಕ್ಕೆ ಕೂಡಿ ಮೂರು ಸರಿ ಆಯಿತು. ಆದರೆ ತುಂಬ ಕಷ್ಟದಲ್ಲಿದ್ದೆವು ಮೊದಲು ನಾವು. ನನ್ನ ಮಗ ತುಂಬ ಕುಡಿತಾ ಇದ್ದ. ತಾಯಿ ಸ್ಥಳಕ್ಕೆ ನಾವು ಬಂದ ಮೇಲೆ ಇವಾಗ ನನ್ನ ಮಗ ಕುಡಿಯೋದು ಬಿಟ್ಟಿದ್ದಾನೆ. ಮತ್ತು ಆ ಮೂರು ವಾರದಿಂದ ಆ ತಾಯಿ ನಮಗೆ ಸ್ವಲ್ಪ ಸ್ವಲ್ಪ ಕೊಡ್ತಾ ಉಂಟು. ಆದರೆ ಇವಾಗ ಆ ಸಾರೆ ಬಿಟ್ಟ ಮೇಲೆ ನನ್ನ ಮಗ ಒಂದು ಗಾಡಿ ತೆಗ್ದಿದ್ದಾನೆ. ಆ ತಾಯಿನ ನಂಬಿದ್ದೀನಿ ನಂಬಿ ನಾವು ಇವಾಗ ನಾವು ಆ ಸ್ಥಳಕ್ಕೆ, ಕೊರಗಜ್ಜ ಸ್ವಾಮಿಯ ಸ್ಥಳಕ್ಕೆ ನಾವು ಬರ್ತಾ ಇದ್ದೀವಿ.
ಮನದ ಗುಡಿಯಲ್ಲಿ ನೆಲೆಸುತ್ತ ಮಂದಹಾಸವ ಬೀರುತ್ತ ಗಂಡ ಕನಸು ಕೈಗೂಡಿಸು ತನಿಯ ಸ್ವಾಮಿಯೇ ಸ್ವಾಮಿ ಕೊರಗಜ್ಜನೇ.